ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ಲಾಸ್ಟ್ ವಿಡಿಯೋದಲ್ಲಿ ಸಿದ್ದಪ್ಪಾಜಿ ಪೂಜೆ ಹೇಗಾಯಿತು ಅನ್ನೋದನ್ನು ತೋರಿಸಿದ್ದೆ. ಇವತ್ತು ಬೀಗರ ಔತಣದ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ 12 ಗಂಟೆಯಲ್ಲೇ ದೇವರಿಗೆ ಮರಿಯನ್ನು ಒಪ್ಪಿಸಿದ್ವಿ ಅಲ್ವಾ. ಇವಾಗ ಅವರು ಎಡೆಗೆ ಅಡುಗೆ ಮಾಡ್ತಾ ಇದ್ದಾರೆ. ಎಡೆಗೆ ಅಡುಗೆ ಮಾಡೋರು ಸಹ ಬಾಯಿಗೆ ಮತ್ತು ಮೂಗಿಗೆ ಬಟ್ಟೆಯನ್ನು ಕಟ್ಕೊಂಡಿದ್ದಾರೆ. ಅವರು ಉಸಿರು ಸಹ ಆ ಅಡುಗೆಗೆ ತಾಗಬಾರ್ದು ಅನ್ನೋ ನಂಬಿಕೆ ಅವ್ರಿಗೆ. ಆದ್ದರಿಂದ ಇಲ್ಲಿ ನನ್ನ ಫ್ರೆಂಡ್ ಅನಿ ಬಟ್ಟೆ ಎಲ್ಲ ಒಗಿತಾ ಇದ್ದಾಳೆ, ಅವ್ರ ಚಿಕ್ಕಮ್ಮ ಬಟ್ಟೆ ಒಣಗಾಕ್ತಿದ್ದಾರೆ. ನಾನು ಮೊದಲೇ ಹೇಳಿದೆ ಅಲ್ವಾ, ರಾತ್ರಿನೇ ಪೆಂಡಲೆಲ್ಲ ಹಾಕಿದ್ರಂತ. ಸೊ ನೋಡಿ ಪೆಂಡಲ್ ಹೀಗಿದೆ. ಮಳೆ ಕೂಡ ಬಂದುಬಿಡ್ತು, ಸದ್ಯಕ್ಕೆ ಮಳೆ ಬೇಗ ನಿಲ್ತು. ಇವಾಗ ನಾವು ತಿಂಡಿಗೆ ಹೋಗ್ತಾ ಇದ್ದೀವಿ. ತಿಂಡಿಗೆ ಹೋಗುವಾಗ ಹಾಗೆ ವಿಡಿಯೋ ಮಾಡಿಕೊಂಡೆ. ಮಧ್ಯಾಹ್ನದ ಅಡುಗೆಗೆ ಆಗಲೇ ರೆಡಿ ಮಾಡ್ತಾ ಇದ್ದಾರೆ, ಯಾಕಂದರೆ ಬೇಗ ಬೇಗ ಮಾಡಬೇಕಲ್ವ. 12:30ಗೆ ಭೋಜನ ಇದೆ ಅಂತ ಹಾಕಿದ್ದಾರೆ. ಆದ್ದರಿಂದ 12:30 ಅಷ್ಟರಲ್ಲಿ ಅಡುಗೆ ಎಲ್ಲ ಆಗಬೇಕು. ಅದರಿಂದ ಈಗಲೇ ಅಡುಗೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಈ ಸಾಲಲ್ಲಿ ಪೂರ್ತಿ ಹಿರಿಯರೇ ಕೂತಿದ್ದಾರೆ. ನನಗೆ ಇಂಥವ್ರನ್ನ ನೋಡಿದಾಗ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ. ಬೆಳಗ್ಗೆ ತಿಂಡಿಗೆ ಬಾತು ಮತ್ತು ಚಟ್ನಿಯನ್ನು ಮಾಡಿಸಿದ್ರು. ನಾನಿವತ್ತು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂತ ಹೇಳಿದ್ರೆ ತುಂಬ ಜನ ಅಂದರೆ ತುಂಬ ಜನ, ತುಂಬಾ ರಶ್ ಇತ್ತು. ಇದೇನು ಬೀಗ್ಲಾ ಅಥವಾ ಏನು ಅನ್ನೋ ಹಾಗೆ ಸಖತ್ತು ಜನಕ್ಕೆ ಹೇಳಿದ್ರು, ತುಂಬ ಜೋರಾಗಿ ಮಾಡಿದರು. ಅದರಿಂದ ಅಲ್ಲಿ ಹೋಗಿ ಯಾರು ವಿಡಿಯೋ ಮಾಡ್ಕೊಳ್ಳೋದು ಅಂತ ನಾನು ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿರೋದು. ನೋಡಿ, ಸಿದ್ದಪ್ಪಾಜಿ ದೇವರು ತುಂಬ ನಿಷ್ಠೆ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ಅವರು ಮುಖಕ್ಕೆ ಅಲ್ಲ ಬಾಯಿಗೆ ಮತ್ತು ಮೂಗಿಗೆ ಬಟ್ಟೆ ಕಟ್ಕೊಂಡು ಅಡುಗೆ ಮಾಡ್ತಿದ್ದಿದ್ದು. ಇವತ್ತು ಸಹ ಎಡೆಯನ್ನು ಹಾಕ್ತಾ ಇದ್ದಾರೆ. ಹುಡುಗ ಹುಡುಗಿ ಕೈಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ನೆನ್ನೆ ಹಣ್ಣು ಕಜ್ಜಾಯ ಎಡೆಗಿಟ್ಟಿದ್ದು, ಇವತ್ತು ನಾನ್ ವೆಜ್ ಇಟ್ಟಿದ್ದಾರೆ. ನಾನೆಲ್ಲ ಫಂಕ್ಷನಲ್ಲೂ ಕೊನೆಯಲ್ಲೇ ಊಟ ಮಾಡ್ತಿದ್ದಿದ್ದು, ನನ್ನ ಫ್ರೆಂಡ್ ಜೊತೆಗೆ ಊಟ ಮಾಡ್ತಿದ್ದೆ. ಆದರೆ ಇವತ್ತು ಫಸ್ಟೇ ಹೋಗಿ ಊಟಕ್ಕೆ ಕೂತಿದ್ದೀನಿ, ಫಸ್ಟ್ ಪಂಕ್ತಿಯಲ್ಲೇ ಹೋಗಿ ಊಟಕ್ಕೆ ಕೂತಿದ್ದೀನಿ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಾನ್ ವೆಜ್ ಅಂತ ಅಲ್ಲ, ಅಲ್ಲೊಂದಿಬ್ಬರು ನನಗೆ ಫ್ರೆಂಡ್ ಆದರು, ಅವರು ಬನ್ನಿ ಬನ್ನಿ ಜೊತೆಗೆ ಊಟ ಮಾಡೋಣ ಅಂತ ಕರೆದ್ರು. ಪಾಪ ಅವ್ರು ಅಷ್ಟು ಪ್ರೀತಿಯಾಗಿ ಕರಿತಿದಾರಲ್ವ, ಅದಕ್ಕೆ ನಾನು ಅವ್ರ ಜೊತೆಗೆ ಊಟ ಮಾಡೋಣ ಅಂದ್ಕೊಂಡು ಊಟ ಮಾಡಿದೆ. ಊಟ ತುಂಬ ಚೆನ್ನಾಗಿ ಮಾಡಿಸಿದ್ರು, ಜೊತೆಗೆ ಬೀಡಾದವ್ರನ್ನೂ ಸಹ ಕರೆಸಿದ್ರು. ಇಲ್ಲಿ ಹುಡುಗ ಹುಡುಗಿ ಮತ್ತು ನನ್ನ ಫ್ರೆಂಡ್ ಅನಿ ಅವ್ರ ಅಮ್ಮ ಎಲ್ಲ ಹೋದವ್ರನ್ನ ಬಂದವ್ರನ್ನ ಮಾತಾಡ್ಸೋದಕ್ಕೆ ಅಂತ ಹೇಳಿ ನಿಂತ್ಕೊಂಡಿದ್ದಾರೆ. ನಾನಿವತ್ತು ಐಶು ಸೆಂಡ್ ಆಫ್ಗೆ ಅಂತ ತೆಗೆದುಕೊಂಡಿದ್ಲಲ್ವ, ಆ ಸ್ಯಾರಿಯನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಬ್ಬಳೇ ಕೂತಿದ್ದೆ, ನನಗೊಂದು ಮಗು ಕಂಪ್ನಿ ಕೊಡ್ತು. ಅದಕ್ಕೆ ನಾನೊಂದು ಮುತ್ತು ಕೊಡು ಅಂತ ಕೇಳಿದೆ, ಅದು ಕೂಡ ರಿಟರ್ನ್ ನನಗೂ ಮುತ್ತು ಕೊಡಿ ಅಂತ ಕೇಳ್ತು.
ಪಪ್ಪಿ ಕೊಡು. ನಿಂಗೆ ಕೊಡ್ಲಾ?
ನಾನಿಲ್ಲಿ ಯಾವುದೇ ರೀತಿಯ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ, ನನ್ನ ಕೂದಲು ಹೇಗಿತ್ತು ಹಾಗೇ ಇದೆ. ನನಗೆ ಆ ಮಗು ಜೊತೆ ಸಮಯ ಕಳೆದಿದ್ದು ತುಂಬ ಖುಷಿ ಆಯಿತು. ನನಗೆ ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಯಾರು ನನ್ನ ಜೊತೆ ಪ್ರೀತಿಯಾಗಿರ್ತಾರೋ ಅವ್ರ ಜೊತೆ ಸಮಯ ಕಳೆದುಬಿಡ್ತೀನಿ. ಅದಾದಮೇಲೆ ನಾನು ಯಾವುದೇ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಕೊನೆಗೆ ಮನೆಯಲ್ಲಿ ದೇವ್ರನ್ನ ಪೂಜಿಸಿದ್ರಲ್ವ, ಸಿದ್ದಪ್ಪಾಜಿ ದೇವ್ರನ್ನ, ಅದನ್ನು ಅವ್ರ ಗುಡ್ಡಪ್ಪಂಗೆ ವಾಪಸ್ ಕೊಡ್ತಾ ಇದ್ದಾರೆ. ಇವರು ಹುಡುಗ ಹುಡುಗಿ ಕಳಿಸೋದಕ್ಕೂ ಮುಂಚೆ ಆ ದೇವ್ರನ್ನ ವಾಪಸ್ ಕೊಡ್ತಾ ಇದ್ದಾರೆ. ಹುಡುಗ ಹುಡುಗಿಯನ್ನು ಮದುವೆ ಮನೆಯಿಂದ ನಮ್ಮ ಮನೆಗೆ ಕರ್ಕೊಂಡು ಬರುವಾಗ ಚೌಲ್ಟ್ರಿಯಲ್ಲಿ ನಾವು ಸೋಗ್ಲು ಇಟ್ಕೊಂಡು ಕರ್ಕೊಂಡು ಬಂದಿದ್ದು. ಇವಾಗ ಮನೆಯಿಂದ ಅವ್ರ ಮನೆಗೆ ಕಳಿಸುವಾಗ, ಅಂದರೆ ಹುಡುಗನ ಮನೆಯಿಂದ ಹುಡುಗಿ ಮನೆಗೆ ಕಳಿಸುವಾಗ ಸಹ ಹುಡುಗ ಹುಡುಗಿಗೆ ಸೋಗ್ಲನ್ನು ಊದಿ ಕಳಿಸ್ತಾರೆ.
ಎಲ್ಲಿ ಅಲ್ಲಿ ಅಮ್ಮ ಕಾಣಿಸ್ತಾ, ಫೋನಲ್ಲಿ ನೋಡು, ಅಮ್ಮ ಕಾಣಿಸ್ತಾ, ಅಲ್ಲಿ ಅಣ್ಣ ಕಾಣಿಸ್ತಾ, ಅಣ್ಣ. ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಕೊನೆ ಕೊನೆ.
ಎಲ್ಲಿ ಅಮ್ಮ? ಫೋನಲ್ಲಿ ಅಮ್ಮ ನೋಡಿ ಹೆಂಗೆ ಕಾಣಿಸ್ತೈತೆ.
ಒಂದು ಅಡ್ಡ ನಿಂತು ಹೇಳ್ಕೊಡವ್ರಿ ನೀನು ಯಾವಾಗ ಮಾಡಿಲ್ಲ. ಮನೆಗೆ ಹಾಕು ಮೂರು ಸಾರಿ, ಮೂರು ಸಾರಿ ಹಾಕವ.
ಇದು ನಿಮ್ಮ ಅಮ್ಮನ ಫೋನು. ಇಟ್ಕೊಂಡಿರ್ತೀನಿ ಬಿಡು, ಕೊಡ್ತೀನಿ ಆಮೇಲೆ ಅಮ್ಮನ ಕೈಲಿ. ಹಾಂ ಹಾಂ, ಇಲ್ಲ ಇಲ್ಲ ಅಣ್ಣ, ಇಲ್ಲಿ ನೋಡಿ ಫೋನಲ್ಲಿ ಅಮ್ಮ, ಅಮ್ಮ ನೋಡು, ಅಮ್ಮ ಅಮ್ಮ ಇಲ್ಲಿ ಇಲ್ಲಿ ಅಮ್ಮ, ಇಲ್ಲಿ ನೋಡಲಿ, ಇಲ್ಲಿ ನೋಡಲ್ಲ ಅಮ್ಮ.
ಮುಳ್ಳಕ್ಕಿ ಇದು ಮಾಡೋದು. ಈಗಲ್ಲ, ಹೆಣ್ಣು ಗಂಡು ಹೇಳ್ಬಿಟ್ಟು.
ಇಲ್ಲಿ 5 ಜನ ಮುತ್ತೈದರ ಕೈಯಲ್ಲಿ ಸೋಗ್ಲನ್ನು ಊಹಿಸ್ತಾರೆ, ಅಂದರೆ ಅಕ್ಕಿಯನ್ನು ಹಾಕಿಸ್ತಾರೆ ಹುಡುಗ ಹುಡುಗಿಗೆ. ಇಲ್ಲೂ ಸಹ ಕೊನೆಯಲ್ಲಿ ಬುತ್ತಿಯನ್ನು ಕಟ್ಟಿ ಹುಡುಗಿ ಕೈಲಿ ಕೊಡ್ತಾರೆ. ಮಾಡುಗಲ್ಲಾಗಿ ಹುಡುಗಿ ಜೊತೆಯಲ್ಲಿ ಒಂದು ಹುಡುಗಿ ಬಂದಿದೆ ಅಲ್ವಾ, ಅವಳನ್ನು ಸಹ ಕೂರಿಸಿ ಅಕ್ಕಿಯನ್ನು ಹಾಕ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹುಡುಗಿ ಮತ್ತು ನನ್ನ ಫ್ರೆಂಡ್ ಅನಿ ಇಬ್ಬರು ಸೇಮ್ ಸ್ಯಾರಿ ತೊಗೊಂಡಿದ್ದಿದ್ದು, ಅಂದರೆ ಕಲರ್ ಚೇಂಜ್ ಅಷ್ಟೇ. ಅವಳು ಮದುವೆಲಿ ಹಾಕಿದ್ದು ನೋಡಿದ್ರಿ ಅಲ್ವಾ, ಅವಳದು ಮೆರೂನ್ ಕಲರ್ ಸ್ಯಾರಿ, ಇದು ಯೆಲ್ಲೋ ಕಲರ್ ಇದೆ. ಸೇಮ್ ಈಕ್ವಲ್, ಎರಡು ಸೇಮ್ ಒಂದೇ ಥರ ಇರೋದು.
ಮದುವೆ ವಿಡಿಯೋ ಸ್ವಲ್ಪ ಲೆಂತ್ ಇದ್ದಿದ್ದರಿಂದ ನಾನು ಈ ರೀತಿ ಶಾಸ್ತ್ರ ಮಾಡಿದ್ದೆಲ್ಲ ಪೂರ್ತಿ ಮಾಡ್ಕೊಂಡಿರಲಿಲ್ಲ. ಯಾರೋ ಒಬ್ಬರು ಇಬ್ಬರು ಮಾಡಿದ್ದು ಮಾಡ್ಕೊಂಡಿದ್ದು. ಇಲ್ಲಿ ಯಾರ್ಯಾರು ಶಾಸ್ತ್ರ ಮಾಡ್ತಾರೋ ಎಲ್ಲರದ್ದು ವಿಡಿಯೋ ಮಾಡ್ಕೊಂಡಿದ್ದೀನಿ, ನಿಮಗೆ ಶಾಸ್ತ್ರ ಯಾವ ರೀತಿ ಮಾಡ್ತಾರೆ ಅನ್ನೋದು ಗೊತ್ತಾಗಲಿ ಅಂತ. ಅದಾದಮೇಲೆ ಹುಡುಗಿಯವರ ಅಮ್ಮಂಗೂ ಸಹ ಸೋಗ್ಲನ್ನು ಊದ್ರು. ಯಾಕಂತ ಹೇಳಿದ್ರೆ ಛತ್ರದಲ್ಲಿ, ಮದುವೆ ಛತ್ರದಲ್ಲಿ ನನ್ನ ಫ್ರೆಂಡ್ ಹರಿ ಮತ್ತು ಅವ್ರ ಅಕ್ಕಂಗೆ ಸೋಗ್ಲು ಇದ್ದಿದ್ದು. ಯಾಕಂದರೆ ಮೊದಲೇ ಹೇಳ್ದೆ ಅಲ್ವಾ, ಅಪ್ಪ ಇರಲಿಲ್ಲ, ಅಮ್ಮಂಗೆ ಉಯ್ಯೋ ಹಾಗಿಲ್ಲ ಅಂತ. ಸೊ ಅದಕ್ಕೆ ನಮ್ಮ ಕಡೆ ಹುಡುಗಿ ಮನೆಯವರು ಹುಡುಗನ ಅಮ್ಮಂಗೆ, ಹುಡುಗನ ಮನೆಯವರು ಹುಡುಗಿ ಅಮ್ಮಂಗೆ ಸೀರೆಯನ್ನು ಉಡಿಸ್ತಾರೆ. ಅದನ್ನು ತಾಯುಡಿಕೆ ಸೀರೆ ಅಂತ ಕರೀತಾರೆ. ಹುಡುಗಿ ಮನೆಯವರು ಆಲ್ರೆಡಿ ಮದುವೆ ಚೌಲ್ಟ್ರಿನಲ್ಲೇ ಅಮ್ಮಂಗೆ ಸೀರೆ ಉಡಿಸಿದ್ದಾರೆ. ಇಲ್ಲಿ ಹುಡುಗಿ ಅಮ್ಮಂಗೆ ತುಂಬ ಹಿಂಸೆ ಮಾಡಿದ್ರು ಉಟ್ಕೊಳ್ಳಿ ಅಂತ, ಆದರೆ ಅವ್ರು ಉಟ್ಕೊಳ್ಳಿಲ್ಲ. ಆ ಸೋಗ್ಲು ಇಸ್ಕೊಂಡು ಕೈಗೆ ಇಸ್ಕೊಂಡು ಹೋದರು. ಮೊದಲೆಲ್ಲ ಬ್ಲೌಸ್ ಹೊಲಿಸ್ಲಿಲ್ಲ ಅಂತ ಹೇಳಿದ್ರು ಮೈ ಮೇಲೆ ಉಡ್ಸೇ ಕಳಿಸ್ತಿದ್ರು ತಾಯಂದ್ರಿಗೆ. ಆದರೆ ಇವಾಗೆಲ್ಲ ಫೋರ್ಸ್ ಮಾಡೋದಕ್ಕೆ ಹೋಗಲ್ಲ, ಕೈಗೆ ಕೊಟ್ಟು ಕಳಿಸ್ತಾರೆ. ಹೇಗೋ ಎಲ್ಲ ಸುಸೂತ್ರವಾಗಾಯಿತು ಮದುವೆ ಬೀಗ್ಲು ಪ್ರತಿಯೊಂದು ಕಾರ್ಯಕ್ರಮ ಕೂಡ ತುಂಬ ಚೆನ್ನಾಗಾಯಿತು. ಅದೊಂದು ಖುಷಿ ಇದೆ. ನಮ್ಮ ಕಡೆ ಹೇಗೆ ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡ್ತಾರೆ ಅನ್ನೋದನ್ನು ನಾನು ಪ್ರತಿಯೊಂದು ತಿಳಿಸಿದ್ದೀನಿ. ಇದು ಮದುವೆಯ ಕೊನೆ ವಿಡಿಯೋ ಆಗಿರುತ್ತೆ. ಅಂದರೆ ಇದುವರೆಗೂ ನಾನು ಮದುವೆ ವಿಡಿಯೋನೇ ಹಾಕ್ತಿದ್ದೆ ಎಲ್ಲ ಕಾರ್ಯಕ್ರಮಗಳದ್ದು. ಇದು ಕೊನೆಯ ಕಾರ್ಯಕ್ರಮ. ನಿಮಗೆ ಎಲ್ಲ ವೀಡಿಯೋಸು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅದಾದಮೇಲೆ ಎಲ್ಲರೂ ಹೊಸ ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಆಗ್ತಿದ್ದೀರಾ, ಎಲ್ಲರಿಗೂ thank you so much. ನಿಮ್ಮೆಲ್ಲರ ಪ್ರೀತಿ ಇನ್ನು ಮುಂದೆ ಕೂಡ ಹೀಗೆ ಇರಲಿ. ನಾನು ನಿಮಗೆಲ್ಲ ಏನೋ ಒಂದು ವಿಚಾರ ಹೇಳ್ತೀನಿ ಅಂತ ಹೇಳಿದ್ದೆ, ಆದರೆ ಈ ಕಾರ್ಯಕ್ರಮಗಳ ಮಧ್ಯ ನನಗೆ ಹೇಳೋದಕ್ಕಾಗಿಲ್ಲ. ನಾನೇ ನೇರವಾಗಿ ಬಂದು ಇನ್ನು ಒಂದೆರಡು ದಿನದಲ್ಲಿ ಹೇಳ್ತೀನಿ. ಕೇಳ್ತೀರಾ ಅಂದ್ಕೊಂಡೆ, ಹೇಳಲೇ ಇಲ್ವಲ್ಲ ಹೇಳ್ತೀನಿ ಅಂದ್ರಿ ಅಂತ. ಆದರೆ ಯಾರೂ ಕೇಳಲಿಲ್ಲ. ಆದರೂ ಪರವಾಗಿಲ್ಲ, ನಾನೇ ಹೇಳ್ತೀನಿ. ಮದುವೆ ಮನೆಯಿಂದ ಬರುವಾಗ ಹೇಗೆ ಹಿರಿಕರ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಬಂದರು, ಹುಡುಗರ ಮನೆಯಿಂದ ಹೋಗುವಾಗಲೂ ಸಹ ಅಲ್ಲಿ ಯಾರ್ಯಾರು ಹಿರಿಕರು ಇರ್ತಾರೋ ಅವ್ರಿಗೆ ಎಲೆ ಅಡಿಕೆ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ನಾನು ಇವತ್ತು ಸಹ ಕೊನೆವರೆಗೂ ಇದ್ದು ನಾನು ರಾತ್ರಿ ಮನೆಗೆ ಹೋದೆ. ಅವಳೇನೋ ಇವತ್ತು ಕೂಡ ಇರು ಅಂತ ಹೇಳ್ತಿದ್ಲು, ಆದರೆ ನನಗೆ ಮನೇಲಿ ಕೆಲಸ ಇರುತ್ತಲ್ವ, ಅದಕ್ಕೆ ಅವಳಿಂದ ಬಿಡಿಸ್ಕೊಂಡು ಹೋಗೋದಾಯ್ತು ನನಗೆ. ಇವಾಗ ನೋಡಿ ಹುಡುಗ ಹುಡುಗಿ ಹುಡುಗಿ ಮನೆಗೆ ಹೋಗ್ತಾ ಇದ್ದಾರೆ. ಹೇಗೆ ಎಲ್ಲ ಕಾರ್ಯಕ್ರಮಗಳು ಸರಾಗವಾಗಾಯಿತೋ ಹಾಗೆ ಅವ್ರ ಮುಂದಿನ ಜೀವನ ಕೂಡ ತುಂಬ ಚೆನ್ನಾಗಿರಲಿ ಅಂತ ಈ ಮೂಲಕ ನಾನು ಆಶಿಸ್ತಿದ್ದೀನಿ. ಮೀಸಲು ನೀರು ತಂದಿದ್ರಲ್ವ, ಅದನ್ನು ತೆಂಗಿನ ಮರಕ್ಕೆ ಹಾಕೋದಕ್ಕೆ ಅಂತ ಹೇಳಿ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.